ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತೊಂದು ಸ್ಪೆಷಲ್ ಹಲ್ವಾ ಮಾಡೋಣ. ಅದೇನೆಂದರೆ ಕರ್ಬೂಜದಿಂದ ಹಲ್ವಾ ಮಾಡೋಣ. ಈ ಸೀಸನ್ನಲ್ಲಿ ಕರ್ಬೂಜ ಹೆಚ್ಚಾಗಿ ಸಿಗುತ್ತಲ್ಲ, ಅದರಿಂದ ಹಲ್ವಾ ಮಾಡೋಣ. ಅದಕ್ಕೆ ಬೇಕಾಗೋ ಐಟಮ್ ಸಕ್ಕರೆ, ದ್ರಾಕ್ಷಿ, ಕಾರ್ನ್ಫ್ಲವರ್, ಏಲಕ್ಕಿ ಪುಡಿ, ಗೋಡಂಬಿ, ಫುಡ್ ಕಲರ್. ಫುಡ್ ಕಲರ್ ಒಂದು ಸ್ವಲ್ಪ ಹಾಕೋಣ, ಚಾಯ್ಸ್ ಅದು, ಬೇಕಾದ್ರೆ ಹಾಕ್ಬೋದು, ಬೇಡದೇ ಇದ್ದರೆ ಇಲ್ಲ. ತುಪ್ಪ ತಗೊಳ್ಳೋಣ, ಒಂದೆರಡು ಸ್ಪೂನ್ ತುಪ್ಪ ಬೇಕಾಗುತ್ತೆ. ತುಪ್ಪ ತಗೊಳ್ಳೋಣ, ಒಂದೆರಡು ಸ್ಪೂನ್ ಆದರೆ ಸಾಕು, ಹೆಚ್ಚೇನು ಬೇಡ ಅದು. ಈಗ ಹಣ್ಣು ತಗೊಂಡು ಕಟ್ ಮಾಡ್ಕೊಳ್ಳೋಣ. ಇಲ್ಲ ಸ್ವಲ್ಪ ವೇಸ್ಟ್ ಬಂದಿದೆ, ಅದನ್ನು ತೆಗಿತಾ ಇದ್ದೀನಿ ನಾನು. ನೀಟಾಗಿ ಕಟ್ ಮಾಡ್ಕೊಂಡು ಮಧ್ಯೆ ಬೀಜ ಎಲ್ಲ ತೆಗೆದು ಬಿಡಬೇಕು. ಫ್ರೆಂಡ್ಸ್, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನೀವು ನೋಡ್ತಾ ಇರೋದು ನಂಗೆ ತುಂಬ ಖುಷಿ ಆಗ್ತಾ ಇದೆ. ಹೀಗೆ ಇರಲಿ ನಿಮ್ಮ ಸಪೋರ್ಟು. ಈ ಹಣ್ಣಿನ ಸಿಪ್ಪೆ ಎಲ್ಲ ತೆಗೆದು ಎಲ್ಲ ಸಿಪ್ಪೆ ತಕ್ಕೊಳ್ಳೋಣ ಫಸ್ಟು. ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿ ಹಾಕೊಳ್ಳೋಣ. ಫುಲ್ಲು ನಯಸ್ಸಾಗಂಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ಫ್ರೆಂಡ್ಸ್, ನಾನು ಹಾಕಿರೋವೆಲ್ಲ ನೋಡಿದ್ದೀರಾ ಡಿಶಸ್ನ? ಟ್ರೈ ಮಾಡಿದರೆ ಲೈಕ್ ಕೊಡಿ, ಅವಕ್ಕೆಲ್ಲನ ಕಮೆಂಟ್ ಮಾಡಿ. ಈಗ ಹಣ್ಣನ್ನು ಸಣ್ಣ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳೋಣ. ಹಾಗಾದರೆ ನೀಟಾಗಿ ನಯಸ್ಸಾಗುತ್ತೆ. ಇದನ್ನು ಫುಲ್ ನಯಸ್ಸಾಗಂಗೆ ಹಾಕೊಂಬಿಡೋಣ ಮಿಕ್ಸಿಗೆ. ಒಂದು ಬಾಣಲೆ ತಗೊಂಡು ಅದು ಫಸ್ಟ್ ಸಕ್ಕರೆ ಹಾಕ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಅದಕ್ಕೆ ಸ್ವಲ್ಪ ನೀರು, ಅದು ಪಾಕ ಮಾಡ್ಕೊಳ್ಳೋಣ ಫಸ್ಟು.
ಸಕ್ಕರೆ ಸ್ವಲ್ಪ ಕರಗಲಿ ಅಂತ ನೀರು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಫುಲ್ ಕರಗಲಿ ಅದು. ಮೀಡಿಯಮ್ ಉರಿ ಇಟ್ಕೊಂಡು ಫುಲ್ ಕರಗಂಗೆ ಕೈ ಆಡ್ತಾ ಇರೋಣ. ಈಗ ನಾವು ರುಬ್ಕೊಂಡಿರೋದು ಖರ್ಬೂಜನ ಹಾಕೋಣ ಇದಕ್ಕೆ. ಒಂದು ಖರ್ಬೂಜ ತೊಗೊಂಡಿದ್ದೆ ನಾನು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಸಕ್ಕರೆ ಇದು ಮಿಕ್ಸ್ ಆಗಂಗೆ. ಇನ್ನು ಸ್ವಲ್ಪ ಕುದಿ ಬರತ್ತನ ಫುಡ್ ಕಲರ್ ಹಾಕ್ಕೊಳ್ತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡೋಣ ಇದನ್ನು. ನಾವೇನೇ ಅಡುಗೆ ಮಾಡಿದ್ರು ಒಂದು ಚಿಟಿಕೆ ಉಪ್ಪು ಹಾಕ್ಕೊಬೇಕು, ಹಾಗಿದ್ರೆ ಟೇಸ್ಟ್ ಬರುತ್ತೆ. ನಾವು ಯಾವುದೇ ಅಡುಗೆ ಮಾಡಿದರೂ ಉಪ್ಪು ಹಾಕ್ಕೊಬೇಕು ಅದಕ್ಕೆ ಸ್ವಲ್ಪ. ಸ್ವೀಟ್ ಆಗಲಿ ಖಾರ ಆಗಲಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕು ಸ್ವೀಟಿಗೆ. ಈಗ ಇದು ಕುದೀತಾ ಇದೆ. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಒಂದು 15 ನಿಮಿಷ ಇನ್ನು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ ಫ್ರೆಂಡ್, ಇಲ್ಲಾಂದರೆ ತಳ ಹಿಡ್ಕೊಂಡ್ಬಿಡುತ್ತೆ ಅದು. ಈಗ ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಬೇಕಾಗುತ್ತೆ ಇದು. ನೀಟಾಗಿ ಗಂಟು ಬರದೇ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆಗಬೇಕಿದು, ಇಲ್ಲಾಂದರೆ ಗಂಟು ಗಂಟು ಹಾಗೆ ಉಳಿದ್ಬಿಡುತ್ತೆ. ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ನಾವು ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಯೂಸ್ ಮಾಡ್ಬೋದು ಇದಕ್ಕೆ. ಚೆನ್ನಾಗಿ ಕುದೀತಾ ಇದೆ. ತುಪ್ಪ ಹಾಕ್ತಾ ಇದ್ದೀನಿ ಇದಕ್ಕೆ. ಈಗ ಉರಿ ಸ್ವಲ್ಪ ಕಡಿಮೆ ಮಾಡ್ಕೊಂಡು ನೀಟಾಗಿ ಕುದಿಸ್ತಾ ಇದ್ದೀವಿ. ಲಾಸ್ಟಿಗೆ ಈ ಹದಕ್ಕೆ ಬರುತ್ತೆ ಫ್ರೆಂಡ್ಸ್ ಇದು. ನೀಟಾಗಿ ಕುದ್ದಾದ್ಮೇಲೆ ನಾವು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಕುದ್ದಾದ್ಮೇಲೆ ಈ ರೀತಿ ಆಗಿದೆ. ಇದನ್ನು ಒಂದು ಬೌಲಿಗೆ ಹಾಕಿ ತಣ್ಣಗಾಗಕ್ಕೆ ಬಿಡೋಣ. ಫ್ರೆಂಡ್ಸ್, ಖರ್ಬೂಜದ ಹಲ್ವಾ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ.